ಮಾಡುತ್ತಿರ ರಾಜ್ಯ ಸರ್ಕಾರಕ್ಕೆ ತಿದ್ದಬೇಡಿ ತಿದ್ದಬೇಡಿ ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ನಿಮ್ಮ ಹತ್ತುಕರನ್ನು ರಕ್ಷಣೆ ಮಾಡುತ್ತಿರೋ ರಾಜ್ಯ ಸರ್ಕಾರಕ್ಕೆ ತಿದ್ದಬೇಡಿ ತಿದ್ದಬೇಡಿ ಗೋರಕ್ಷಕರಿಗೆ ಪೋಷಣೆ ಮಾಡುತ್ತಿರೋ ರಾಜ್ಯ ಸರ್ಕಾರಕ್ಕೆ

ಮುತ್ತಿಗೆ ಹಾಕುವಂತ ಸನ್ನಿವೇಶಗಳನ್ನು ಸಹಿತ ನಮ್ಮ ವಿಚಾರಧಾರಿಗಳು ಮುಂದಿನ ದಿನಮಾನಗಳಲ್ಲಿ ಚರ್ಚೆ ರಾಜ್ಯ ನಾವು ವಿನಂತಿ ಮಾಡ್ಕೊತೀವಿ ನೀವು ಈ ಕಾಯ್ದೆಗಳನ್ನ ತೀರ್ಪಡೆ ಮಾಡ್ಲಿಕ್ಕೆ ಇರ್ತಕ್ಕಂತ ಮೈಕ್ ಧ್ವನಿವರ್ಧಕ ಕಾಯ್ದೆಗಳನ್ನ ಯಾಕೆ ಇಂಪ್ಲಿಮೆಂಟ್ ಮಾಡ್ತಿಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಇಲ್ಲ ನಿಮಗೆ ಅದನ್ನ ಇಂಪ್ಲಿಮೆಂಟ್ ಮಾಡ್ರೆ ಅಲ್ಲಿ ಹೋಗಿ ಗೋ ಹತ್ಯೆ ಹಿಂದೂ ವಿರೋಧಿ ಕಾಯ್ದೆಗಳನ್ನ ಮಾಡೋಷ್ಟು ನಿಮಗೆ ತಾಕತ್ತು ಈ ತ ಈ ಸಭೆಯಲ್ಲಿ ನಾವು ಹೇಳಿ ಇಚ್ಛೆ ಪಡ್ತೀವಿ ಬಂಧುಗಳೇ ಯಾಕಪ್ಪಾ ಅಂದ್ರೆ ಬರೇ ಹಿಂದೂಗಳ ಮೇಲೆ ದಬ್ಬಾಳಿಕೆ ಈ ತುಗಲಕ್ ಸರ್ಕಾರದ ಒಂದು ಉದ್ದೇಶ ಆಗಿದೆ ಅದನ್ನ ನಾವು ಇಂತಹ ಸನ್ನಿವೇಶಗಳನ್ನ ನಾವು ಒಬ್ಬರೇ ಅಲ್ಲ ನಮ್ಮ ಹಿರಿಯರು ಮೆಟ್ಟಿ ಬಂದರ ನಾವು ಇಂತಹ ಸನ್ನಿವೇಶಗಳನ್ನ ಹಿಂದೂ ಮೆಟ್ಟಿವಿ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾಳೆ ದಿವಸ ಏನಾದ್ರು ಮಂಡನೆ ಒಂದು ಗೋ ಕಾಯ್ದೆ ಸಡಿಲಿಕೆ ಆಗ್ಬಾರ್ದು ಕಾಯ್ದೆ ಯಾವ ತರ ಇತ್ತ ಅದೇ ತರ ಆಗ್ಬೇಕು ನೋಡ್ರಿ ಬಾಂಡ್ ಬರೆದು ಕೊಟ್ಟರೆ ಗಾಡಿ ಬಿಡ್ತಾರ ಅಂತ ಎ ಆಫೀಸ್ ಇದ್ರ ಪವರ್ ಎಲ್ಲ ಇರೋದು ಎ ಸಿಗಳಿಗೆ ಎ ಸಿಗಳಿಗೆ ಏನು ಆರ್ಡರ್ ಆಗತ್ತಂದ್ರೆ ಬಾಂಡ್ ಕೊಟ್ಟರೆ ಗಾಡಿ ಬಿಟ್ಟು ಬಿಡ್ಬೇಕಂತ ಹಕ್ಳ ಬಿಟ್ಟು ಬಿಡ್ಬೇಕಂತ ಯಾಕೆ ಶಿಕ್ಷೆ ಆಗ್ಬಾರ್ದು ಸುಪ್ರೀಂ ಕೋರ್ಟ್ ಆರ್ಡರ್ ಫಾಲೋ ಯಾಕೆ ಆಗ್ಬಾರ್ದು ಗೋಹ್ ಕಾಯ್ದೆ ಯಾಕ ಆಗ್ಬಾರ್ದು ಅನ್ನೋದು ಸಡಿಲಿಕ್ಕೆ ಮಾಡಿ ಹಿಂದಿರ್ತಕ್ಕಂಥ ಜಿಹಾದಿ ಭಯೋತ್ಪಾದನೆ ಮುಖಗಳನ್ನ ಮತ್ತೆ ಬೆಂಬಲಿಸುವಂತ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅದಕ್ಕೆ ಆತ್ಮೀಯ ನನ್ನೆಲ್ಲ ಕಾರ್ಯಕರ್ತರ ನಾವು ನಮ್ಮ ಮನವಿಗಳನ್ನ ಕೊಡೋದಿದೆ ಸಹಿತ ಸಹಿತ ಎಲ್ಲಾ ತಾಲೂಕು ಕಚೇರಿಗಳಲ್ಲಿ ಮನವಿಯನ್ನ ಕೊಡಬೇಕು ಅದು ಮುಂದೆ ಏನಾದ್ರು ಹೋದ್ರೆ ಇದು ಬೃಹತ್ ಪ್ರತಿಭಟನೆ ರೂಪದಲ್ಲಿ ತಾಳುತ್ತೆ ಅನ್ನುವ ವಿಚಾರವನ್ನ ನಮ್ಮ ಹಿರಿಯರು ವಿಚಾರಧಾರರಲ್ಲಿ ಇಟ್ಕೊಂಡಿದ್ದಾರೆ ನಾಳೆ ದಿವಸ ಅದು ಆಗಬಾರದು ಅನ್ನೋದೇ ನಮ್ದು ಇವತ್ತಿನ ಮನವಿ ಆಗಿದೆ